ಹಾಯ್, ನಾನು ನಿಮ್ಮ ಬಾಂಡ್. ಟೈಮ್ ವೇಸ್ಟ್ ಮಾಡೋದು ಬೇಡ. ASPIRING collectorನ ಹೇಗೆ Collect ಮಾಡ್ಕೊಳ್ಳೋದು ಅಂತ ನಾನು ತಿಳಿಸ್ತೀನಿ. ನಂದು ಜಸ್ಟ್ ಟ್ವೆಂಟಿ ಸೆವೆನ್ ಇದೆ, ಹೊಸ ಅಕೌಂಟು ಹ್ಯಾಕ್ ಮಾಡಿಕೊಂಡ್ರು ನನ್ನ ಅಕೌಂಟ್ನ. ಹಾಗಾಗಿ ಅಕೌಂಟಲ್ಲಿ ಏನೂ ಇಲ್ಲ. ಅಂದರೆ ಹೊಸ ಅಕೌಂಟ್ ಅಂದರೆ ಈಗ ಇವಾಗ ಸ್ವಲ್ಪ ಟೈಮ್ ಆಯಿತು ಪುಷ್ ಮಾಡಿದ್ದೀನಿ ಆಲ್ಮೋಸ್ಟು. ಬಟ್ ಐಟಮ್ ಅಂದರೆ ಮಿಥಿಕ್ ಡ್ರೆಸ್ಗಳು, ಕಾರ್ಗಳು, ಸ್ಕಿನ್ಗಳು ಯಾವುದೂ ಇಲ್ಲ. ಸೊ ಹಾಗಾಗಿ ಟ್ವೆಂಟಿ ಸೆವೆನಲ್ಲಿದೆ. ಬಟ್ ಇದನ್ನು ಹೇಗೆ Collect ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಜಸ್ಟ್ ಏನಿಲ್ಲ ಗೈಸ್, ರೀಡೀಮ್ಗೆ ಬನ್ನಿ. ರೀಡೀಮ್ಗೆ ಬಂದು ಈ ಪ್ಯಾನ್ ಇದೆಯಲ್ಲ, ಇದನ್ನು ತೊಗೊಂಡ್ರೆ ಮ್ಯಾಕ್ಸಿಮಮ್ ಅಷ್ಟು ನಿಮ್ಮ ಪಾಯಿಂಟ್ಸ್ ಇನ್ಕ್ರೀಸ್ ಆಗುತ್ತೆ. ಒಳ್ಳೆ ಬ್ರಾಂಚ್ ಪ್ಯಾನ್ ಅಂತ ಇದ್ರು ಬಂದು ಸುಮಾರು ಮೂವತ್ತು ಸಾವಿರ ರೀಡೀಮ್ ಕಾಯಿನ್ ನಿಮ್ಮ ಹತ್ರ ಇರಬೇಕು. ಇದನ್ನು Collect ಮಾಡ್ಕೊಳ್ಳಿ. ಈ ಥರನೇ Collect ಮಾಡ್ಕೊಳ್ಳೋದು, ಯಾವುದೇ ರೀತಿ ಸೈಡ್ ರೂಟ್ ಇಲ್ಲ. ಅದು Collect ಮಾಡ್ಕೊಂಡ್ರೆ ಮಾತ್ರ, ನಿಮ್ಮ ಹತ್ರ ಗನ್ಗಳಿದ್ರೆ, ಮಿಥಿಕ್ ಡ್ರೆಸ್ಗಳಿದ್ರೆ ಮಾತ್ರ, ಕಾರು ಯಾವುದು ಎಕ್ಸೂಟು ಇದೆಲ್ಲದೂ ಇದ್ದರೆ ಮಾತ್ರ ನಿಮ್ಮದು ಪಾಯಿಂಟ್ಸ್ ಇನ್ಕ್ರೀಸ್ ಆಗೋದು. ನೆಕ್ಸ್ಟು ಎಮ್ ಫೋರ್ ಸಿಕ್ಸ್ಟೀನ್, ಈ ಸ್ಕಿನ್ ಯಾರಿಗಾದ್ರು ನೆನಪಿದೆಯಾ? ಒಂದು ವರ್ಷನಲ್ಲಿ ಮಾತ್ರ ಸಿಗ್ತಾಯಿತ್ತು ಈ ಸ್ಕಿನ್. ಒನ್ ಟೈಮಲ್ಲಿ ಕ್ರೇಜಿಯಾಗಿರೋ ಸ್ಕಿನ್ ಸಿಕ್ಕಿತ್ತು ಸಿಗ್ತಾ ಇತ್ತು. ಒಂದು ಒಳ್ಳೆ ಹವಾ ಕೂಡ ಮಾಡಿತ್ತು ಇದು. ಆದರೆ ಪಬ್ಜಿ ಮೊಬೈಲಲ್ಲಿ ಸಿಗ್ತಾ ಇರಲಿಲ್ಲ, ಇನ್ನೊಂದು ಒರಿಜಿನಲ್ ಸಿಗ್ತಾ ಇತ್ತು. ಅದು ಯಾವುದು ಒರಿಜಿನಲ್ ಅಂತ ಟೈಪ್ ಮಾಡಿ. ಎಮ್ ಫೋರ್ ಸಿಕ್ಸ್ಟೀನ್ನ ತೊಗೊಳ್ಬೇಕು. ಸ್ಕಾರಲ್ಲು ಆರೆಂಜ್ ಕಲರು, ಎಲ್ಲದು ಆರೆಂಜ್ ಕಲರ್ ಇದೆ. ಎ ಕೆ ಎಮ್ ಇದೆಲ್ಲದು ತೊಗೊಂಡ್ರೆ ಮ್ಯಾಕ್ಸಿಮಮ್ ಅಷ್ಟೇನು ಸಿಗಲ್ಲ, ಒಂದು ಒಂದು ರೇಂಜಿಗೆ ಪಾಯಿಂಟ್ಸ್ ಇನ್ಕ್ರೀಸ್ ಆಗುತ್ತೆ. ಬಟ್ ಪ್ಯಾನ್ ತೊಗೊಂಡ್ರೆ ನೆಕ್ಸ್ಟ್ ಲೆವೆಲಿಗೆ ಪಾಯಿಂಟ್ಸ್ ಇನ್ಕ್ರೀಸ್ ಆಗುತ್ತೆ. ಎಕ್ಸೂಟ್ ಇದ್ರಂತೂ ನೆಕ್ಸ್ಟ್ ಲೆವೆಲಿಗೆ ನಿಮ್ದು ಇನ್ಕ್ರೀಸ್ ಆಗುತ್ತೆ. ಕಾರ್ಗಳು ಸ್ಕಿನ್ಗಳಿದ್ರು, ಅದ್ರ ಒಳ್ಳೆ ಸೂಪರ್ ಕಾರ್ ಯಾವುದೇ ಇದ್ರು ನಿಮ್ಮದು ನೆಕ್ಸ್ಟ್ ಲೆವೆಲ್ಗೆ ಕೂಡ ಅದು ಕೂಡ ಅದೇ ರೀತಿ ರೈಸ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ನೆಕ್ಸ್ಟು ನೀವು ಸೋಲ್ಜರ್ ಕ್ರೇಟ್ಸ್ಗಳು, ಪ್ರೀಮಿಯಂ ಕ್ರೇಟ್ಸ್ಗಳು, ಪ್ರೀಮಿಯಂ ಕ್ರೇಟ್ಸ್ ಓಪನ್ ಮಾಡಿ ಡ್ರೆಸ್ಗಳು ಸಿಗುತ್ತೆ, ಅದು ಸಿಗುತ್ತೆ, ಅದು ಕೂಡ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಇದು ನೀವು ಇದು ಈ ಟ್ರಿಕ್ ಯೂಸ್ ಮಾಡೋ ಪ್ರಕ ಮುಖಾಂತರ ನಿಮ್ಮ ಒಂದು ಕಲೆಕ್ಟರ್ ಪಾಯಿಂಟ್ಸ್ನ ಇನ್ಕ್ರೀಸ್ ಮಾಡ್ಕೊಳ್ಬೋದು. ನೆಕ್ಸ್ಟು ಅದೇ ರೀತಿಯಲ್ಲಿ ನಿಮಗೆ ಹಲವಾರು ಕ್ರೇಟ್ಸ್ಗಳು ಕಾಣ್ತಾ ಇದ್ದಾವೆ. ಕ್ಲಾಸ್ ಕ್ರೇಟ್, ಕ್ಲಾಸಿಕ್ ಕ್ರೇಟ್ ಇದೆ, ಸಾರಿ ಮಿಸ್ ಮಾಡಿಕೊಂಡೆ. ಕ್ಲಾಸಿಕ್ ಕ್ರೇಟ್ ಇದೆ, ಲೇಡಿ ಕ್ರೇಟ್ ಇದೆ, ಸೋಲ್ಜರ್ ಕ್ರೇಟ್ ಇದೆ. ಎಲ್ಲ ಕ್ರೇಟ್ಸ್ಗಳನ್ನು ಕೂಡ ಓಪನ್ ಮಾಡಿ. ಇದು ಒಂದೇ ಟ್ರಿಕ್ಸ್ ಇರೋದು, ಇದನ್ನ ಮುಖಾಂತರ ನೀವು ಮಾಡ್ಕೊಳ್ಬೋದು. ಅದು ಬಿಟ್ಟು ಬೇರೆ ಯಾವುದೇ ರೀತಿ ಇಲ್ಲ. ಆ್ಯಂಡ್ ಇಲ್ಲಿ ಬ ಬೇಕಾದ್ರೆ ಬಂದ್ಕೊಂಡು ಕೂಪನ್ಸ್ಗಳನ್ನ ಓಪನ್ ಮಾಡಿ. ಯು ಸಿ ಸುಮ್ಮನೆ ಯು ಸಿ ಎಲ್ಲ ಕೊಡೋಕೆ ಹೋಗ್ಬಿಡಿ. ಕೂಪನ್ಸ್ಗಳಿದ್ರೆ ಓಪನ್ ಮಾಡಿಕೊಂಡು ಒಳ್ಳೆ ಡ್ರೆಸ್ ಕೂಡ ಇದೆ. ಸ್ಕೈ ಬ್ಲೂ ವೈಟ್ ಫಿನಿಶ್ ಜೊತೆ ಒಂದಿದೆ ಈ ಡ್ರೆಸ್ಸು, ಸಖತ್ತಾಗಿದೆ ಈ ಡ್ರೆಸ್ ಮಾತ್ರ. ಸೆವೆನ್ ಡೇಸ್ ಟೆಂಪ್ರವರಿ ಇದೆ, ಪರ್ಮನೆಂಟ್ ಮೇಲಿದೆ. ಓಕೆ, ನೆಕ್ಸ್ಟು ಹನಿ ಹನಿ ಸ್ಕಿನ್ ಕೂಡ ಬಂದಿದೆ ಹನಿ ಬಡ್ಜರ್ಗೆ. ಇದು ಕೂಡ ಸ್ಕೈ ಬ್ಲೂ ವೈಟ್ ಫಿನಿಶ್ನ ಕೊಟ್ಟಿದ್ದಾರೆ. ಈ ಸ್ಕಿನ್ ಕೂಡ ನೆಕ್ಸ್ಟ್ ಲೆವೆಲ್ ಆಗಿದೆ, ಚೆನ್ನಾಗಿದೆ, not bad ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟು ನಿಮ್ಗೆ ಇದರಲ್ಲಿ ಸೋಲ್ಜರ್ ಕ್ಲಾಸಿಕ್ ರೇಟಲ್ಲಿ ಇಷ್ಟೇ ಇದೆ. ಮ್ಯಾಜಿಕ್ ರೇಟ್ ಒಂದು ಎ ಕೆ ಎಮ್ ಸ್ಕಿನ್ ಕೊಡಿದ್ರೆ ಡ್ರೆಸ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿದೆ, ಸೂಪರ್ ಆಗಿದೆ. ಅಪ್ಗ್ರೇಡಬಲ್ ಸ್ಕಿನ್ ಕೂಡ ಹೌದು ಇದು. ಆ್ಯಂಡ್ ಲೆವೆಲ್ ತ್ರೀ ತನಕ ಮಾಡ್ಕೊಳ್ಬೋದು. A K M max level ಅಂತೂ ನೆಕ್ಸ್ಟ್ ಲೆವೆಲ್ ಆಗಿದೆ. ಈ ಸ್ಕಿನ್ ಬಗ್ಗೆ ನಾನು ಆಲ್ರೆಡಿ ಅಪ್ಡೇಟ್ಸ್ಗಳನ್ನ ಕೊಟ್ಟಿದ್ದೀನಿ ವಿಡಿಯೋ ಚಾನಲಲ್ಲಿ, ಆ್ಯಂಡ್ ಗೇಮ್ ಪ್ಲೇ ಕೊಡ್ತಾ ಇದ್ದೀನಿ ಇವಾಗ ಇವಾಗ. ಆ್ಯಂಡ್ ನೆಕ್ಸ್ಟು ನಿಮಗೆ ಬ್ಯಾಕ್ ಪ್ಯಾಕ್ ನೋಡ್ತಾ ಇರ್ಬೋದು ಇದು. ನೆಕ್ಸ್ಟು ಲೇಡಿ ಕ್ರೇಟಲ್ಲಿ, ನೆಕ್ಸ್ಟು ಸೋಲ್ಜರ್ ಕ್ರೇಟಲ್ಲಿ ಅದೇ ಇದೆ. ಆ್ಯಂಡ್ ಸೋಲ್ಜರ್ ಕ್ರೇಟ್ ಅಂತೂ ಗೊತ್ತು ಗೊತ್ತಲ್ಲ ಬಿಡಿ. ನೆಕ್ಸ್ಟು ನಿಮಗೆ ಈ ಕ್ರೇಟಿಗೆ ಬಂದ್ರಂತೂ gallant jockey gallant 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 sorry. And next guys ಇಷ್ಟೇ ಇರೋದು. ನೀವು ಈ ಟ್ರಿಕ್ಸ್ಗಳನ್ನ ಯೂಸ್ ಮಾಡಿಕೊಂಡ್ರೆ ಮಾತ್ರ ನಿಮ್ಮದೊಂದು ಪಾಯಿಂಟ್ಸ್ Collect ಆಗುತ್ತೆ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಕೂಡ Collect ಪಾಯಿಂಟ್ಸ್ ಇನ್ಕ್ರೀಸ್ ಆಗಲ್ಲ. ಇದನ್ನು ಇನ್ಕ್ ಇನ್ಕ್ರೀಸ್ ಮಾಡ್ಕೊಳ್ಬೇಕಾದ್ರೆ ಮಾತ್ರ ಮಿಥಿಕ್ ಡ್ರೆಸ್ಗಳು, ಸೂಪರ್ ಕಾರ್ಸ್ಗಳಿರಬೇಕು, ಮತ್ತು ಎಕ್ಸೂಟ್ ಇರಬೇಕು, ಇದೆಲ್ಲ ಇದ್ದರೆ ಮಾತ್ರ ನೆಕ್ಸ್ಟ್ ಲೆವೆಲಾಗಿ ಇನ್ಕ್ರೀಸ್ ಆಗುತ್ತೆ ಅಂದ್ಕೊಳ್ಳಿ. ನಂದು ಟ್ವೆಂಟಿ ಸೆವೆನಲ್ಲೇ ಕುತ್ಕೊಂಡಿದ್ದೀನಿ. ನನ್ನ ನೋಡ್ದಂತೂ ನನ್ನ ಚೆನ್ನಾಗಿಲ್ಲ ನನ್ನ ಅಕೌಂಟು. ನಾನು ಅವ್ರು ಹ್ಯಾಕ್ ಮಾಡ್ಕೊಂಡು ಅದಾದಮೇಲೆ ರೆಡಿ ಮಾಡಿಕೊಂಡು ಈ ಅಕೌಂಟ್ನ ತೊಗೊಂಡು ಬಂದಿದ್ದೀನಿ. ಆ್ಯಂಡ್ ಓಕೆ, ಸೊ ಗೈಸ್, video ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಕಟ್ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್, ಬಾಯ್.